ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಎಲೆಬಳ್ಳಿ ತೋಟದಲ್ಲಿ ಇದ್ದೀವಿ. ಎಲೆಬಳ್ಳಿ ಅಂದ್ಕೊಳ್ಳೋಣ ಎಲ್ಲರ ಇವತ್ತು ಜಗಲಿ ಮೇಲೆ ಕುಂತ್ಕೊಂಡು ಅಥವಾ ಕಟ್ಟೆ ಮೇಲೆ ಕುಂತ್ಕೊಂಡು ಎಲೆ ಅಡಿಕೆ ಹಾಕ್ಕೊಂತಾರ. ಈ ಆ ಎಲೆನ ಇಲ್ಲಿ ಬೆಳಿತಾ ಇದ್ದಾರೆ. ಆ ಎಲೆ ಯಾವ್ಯಾವ್ದು, ಇಲ್ಲಿ ಅಂಬಾಡಿ ಎಲೆ ಅಂತ ಐತಿ, ಕಲ್ಕತ್ತಾ ಎಲೆ ಅಂತ ಐತಿ, ಕರೆ ಎಲೆ ಅಂತ ಐತಿ, ಹೀಗೆ ನಾನಾ ಥರ ಎಲೆಗಳನ್ನು ಬೆಳೆಯುವಂಥ ರೈತರು. ಈ ಇಲ್ಲಿ ಬೆಳೆಯುವಂಥ ಎಲೆಗಳು ಯಾವುದು? ಅವರು ಸುಮಾರು ಒಂದು ಮೂವತ್ತರಿಂದ ಮೂವತ್ತು ಅಂದ್ರೆ ಅವ್ರ ಜೀವ ಅಂದ್ರೆ ಹುಟ್ಟಿನಿಂದ ಅರ್ಧ ಭಾಗದಷ್ಟು ಎಲೆಬಳ್ಳಿ ತೋಟದಲ್ಲೇ ಅವರು ಜೀವನ ಕಳೆದಾರ. ಅವ್ರು ಈ ಎಲೆಬಳ್ಳಿ ತೋಟನ ಯಾವ ಥರ ನಿರ್ವಹಣೆ ಮಾಡ್ತಾರ, ಎಲ್ಲಿ ಕಳಿಸ್ತಾರ ಮಾರ್ಕೆಟ್ಗೆ, ಮತ್ತು ಅದರಿಂದ ಏನು ಕಷ್ಟ ಐತಿ, ಎಷ್ಟು ಲಾಭ ಐತಿ ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಅಣ್ಣ, ನಿಮ್ಮದು ಊರ್ರಿ?
ನಮಸ್ಕಾರ ಸರ್. ಡಂಬ್ರಳ್ಳಿ.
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 ಈ ಎಲೆಬಳ್ಳಿ ತೋಟ ಮಾಡಕತ್ತಿ ಎಷ್ಟು ವರ್ಷ ಆಯ್ತು?
ನಾವು ಮಾಡಕತ್ತಿ ಮೂವತ್ತು ವರ್ಷ ಆತ್ರಿ. ನಮ್ಮಲ್ಲಿ ಇರಕತ್ತೆ ಭಾಳ ದಿವ್ಸಲಿದ್ದ ಐತಿ ನಮ್ಮಲ್ಲಿ.
ನೀವು ನಿಮ್ಮ ಊರಾಗ ಇರಕತ್ತೆ ಭಾಳ ಎಷ್ಟು ವರ್ಷದಿಂದ ನಿಮ್ಮಲ್ಲಿ ಎಲೆಬಳ್ಳಿ ಇತಿಹಾಸ ಇರ್ಬೋದು?
ಭಾಳ ದಿವಸ ಐತಿ. ನಮ್ಮಲ್ಲಿ ಏನು ಇತಿಹಾಸ ಅಂದ್ರೆ ನೂರಾರು ವರ್ಷದಿಂದ ಐತೆ ಏನು ಹೇಳಕ್ಕಾಗಲ್ಲ.
ಅಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ
ಹ್ಞೂ, ಫಸ್ಟ್ ಪ್ರಥಮ ಬಾರಿ ನಮ್ಮ ಊರ ಐತಿ. ಡಂಬ್ರ ಡಂಬ್ರಳ್ಳಿ ಐತಿ.
ನಿಮ್ಮೂರಾಗ ಐತ್ರಿ? ಈಗನೂ ನಿಮ್ಮೂರಾಗ ಒಂದಾರತ್ರಿ?
ಹಾಂ, ಈಗ ನಮ್ಮಲ್ಲೇ ಮುಂದೈತಿ. ನಮ್ಮ ಜಿಲ್ಲಾದಾಗ ನಮ್ಮ ಊರು ಫಸ್ಟ್ ಐತ್ರಿ ಎಲೆಬೆಳೆ.
ಅಂದ್ರೆ ಇಲ್ಲಿ ಇಡೀ ನಮ್ಮ ಜಿಲ್ಲೆಯಲ್ಲೇ ನಮ್ಮ ಎಲೆಬಳ್ಳಿ ಅಂದ್ರೆ ಡಂಬ್ರಳ್ಳಿ.
ಹ್ಞೂ, ಹೌದು ರೀ, ಹೌದು, ಡಂಬ್ರಳ್ಳಿ ರೀ.
ಡಂಬ್ರಳ್ಳಿ ಅಂದ್ರೆ ಎಲೆಬಳ್ಳಿ.
ಎಲೆ
ಇಲ್ಲಿ ಬೆಳೆಯುವಂಥ ಬೆಳೆಗಳು ಯಾವ್ರಿ? ಅಂದ್ರೆ ಎಲೆ ನಾನಾ ಥರ ಅದಾವ್ರಿ.
ಜಾಸ್ತಿ ಎಲೆಬಳ್ಳಿ ಬಾಳೆ ರೀ. ಆದ್ರೆ ಅಂಬಡಿ ಎಲೆ ಜಾಸ್ತಿ ಬೆಳಿತೀವಿ ನಾವು.
ಇದು ಕಪ್ಪೆಲೆ.
ಕಪ್ಪಲ್ಲಿ ಕರೆ ಎಲೆ ಸ್ವಲ್ಪ ಕಡಿಮೆ ರೀ.
ಹಾಂ ಹಾಂ ರೀ.
ಅಂಬಡಿ ಎಲೆ ಜಾಸ್ತಿ.
ಜಾಸ್ತಿ.
ಈಗ ನಾಲ್ಕೈದು ವರ್ಷಗಳಿಂದ ಹಿಡ್ದು ಕರೆ ಬಳ್ಳಿ ಹಾಕ್ಯಂತ ಬರಾಕತ್ತೇವೆ ರೀ.
ಹಾಂ.
ಈಗ ಹಚ್ಕೊಂತ ಬರಾಕತ್ತಾರ.
ಈಗ ಈ ಯಾವ ಆ ಎಲೆ ಹಾಕಿದ್ರೆ ಚೆನ್ನಾಗ್ರೋ ಈ ಎಲೆ ಅಂದ್ರೆ ಕಪ್ಪೆಲೆ ಮತ್ತು ವೈಟ್ ಇದು ಅಂಬಾಡಿ ಎಲೆ ಅಂತ?
ಜಾಸ್ತಿ ಲಾಭ ಕರೆ ಎಲೆದು ಬರುತ್ತೆ ರೀ.
ಹಾಂ
ಆದ್ರೆ ನಮ್ಮಲ್ಲಿ ಒಂದು ಸ್ವಲ್ಪ ಕಡಿಮೆ ಎಲ್ಲ ಮುಂಡದ ಪ್ರಾಬ್ಲಮ್ ಇರೋದಕ್ಕೆ ಒಂದು ಕರಿಬೇಳೆ ಕಮ್ಮಿ ಐತಿ.
ಹಾಂ
ಹಾಗಾಗಿ ಅಂಬಾಡಿ ಜಾಸ್ತಿ, ಇಳುವರಿ ಜಾಸ್ತಿ ಅಂಬಾಡಿ ರೀ.
ಹಾಂ.
ರೇಟ್ ಕಮ್ಮಿ ಇದಕ್ಕೆ. ಅದು ಕರಿಯಲ್ಲಿ ಜಾಸ್ತಿ ರೇಟ್ ಇರುತ್ತೆ ರೀ. ಆದ್ರೆ ಅದು ಇಳುವರಿ ಸ್ವಲ್ಪ ಕಡಿಮೆ ಆಗುತ್ತೆ ನಮ್ಗೆ.
ಈಗ ನಿಮ್ಮ ತೋಟಕ್ಕೆ ಹಾಕಕತ್ತಿ ಎಷ್ಟು ವರ್ಷ ಆಯ್ತು?
ಯಾಕೆ ಅಂಬಾಡಿ ರೀ?
ಅಂಬಾಡಿ ಒಟ್ಟು ಎಲೆ ಎಲೆನ
ಹಾಂ, ಅಂಬಾಡಿ ನಾವು ಹಾಕಕತ್ತೆ ಈಗ ಮೂವತ್ತು ಮೂವತ್ತೈದು ವರ್ಷ ರೀ.
ಮೂವತ್ತೈದು ವರ್ಷ.
ನಮ್ಮದು ಸಣ್ಣರಿದ್ದಾಗಲಿದ್ದ ನಾವು ಅದರ ದಂಧೆ ಮಾಡ್ತೀವಿ.
ಇದೇ ಒಂದು ಇದು ರೀ. ಈ ಒಂದು ಸರಿ ಎಲೆ ಬಳ್ಳಿ ನೀವೇನಾದ್ರು ತೋಟಕ್ಕೆ ಹಾಕಿದ್ರೆ ಯಾವ ಥರ ಹಾಕ್ತೀರಿ? ಅಂದ್ರೆ ಮೊದಲೇ ಸರಿ ನಾಟಿ ಮಾಡೋದ್ರಿ.
ಫಸ್ಟ್ ಫಸ್ಟ್ ರೀ ಮೂರುವರೆ ಫೂಟು ಸಾಲು ಬಿಡ್ತೀವಿ ನಾವು. ಅಂತರ ಅಂತರ ಹ್ಞೂ ರೀ.
ಮೂರುವರೆ ಫೂಟ್ ಸಾಲು. ಹ್ಞೂ, ಎಲ್ಲ ಚೆಕ್ ಚೌಕ್ ರೀ.
ಚೌಕ್ ಚೌಕ್ ರೀ.
ಹ್ಞೂ
ಒಂದು ಸ ಕತ್ರಿ ಸಾಲು ಹೊಡೆದು ಅವ್ನು ಮೊದಲು ಫಸ್ಟ್ ಮುಂಡ ಊರ್ಕ್ಯಂತೀವಿ.
ಹ್ಞೂ.
ಮುಂಡ ಊರ್ಕ್ಯಂದು ನುಗ್ಗೆ ಮುಂಡ ಚೊಕ್ಚಿ ಮುಂಡ ಊರ್ತೀವಿ ರೀ.
ಮುಂಡ ಅಂದ್ರೆ ಏನ್ರಿ? ಇವು ಮುಂಡ ಅಂದ್ರೆ ಇವ್ರಿ.
ಊರಿ ಅವು ಚೊಕ್ಚಿ ಮುಂಡ ಸಪೋರ್ಟ್ ಗಿಡ ರೀ.
ಹಾಂ ಹಾಂ. ಅಂದ್ರೆ ಸಪೋರ್ಟ್ ಗಿಡ ರೀ. ಹ್ಞೂ, ಊರ್ಗೆ.
ಫಸ್ಟ್ ಅವ್ನು ಉರ್ಕ್ಯನದು ಒಂದು ತಿಂಗಳು ಆದ್ಮೇಲೆ ಅದನ್ನು ಚೌಕ್ ಮಡಿ ಮಡಿಗೆ ಅಡ್ಗೆಂತೀವಿ ರೀ.
ಹ್ಞೂ, ಚೌಕ್ ಟೈಪ್ ಮಡಿಕೆ ಇದು ಮಾಡ್ಕೊಂಡ್ರಲ್ಲ.
ಮಡಿ ಹ್ಞೂ ರೀ, ಮಡಿ ಟೈಪ್ ಮಡಿ ಮಡ್ಕ್ಯಂತೀವಿ ರೀ.
ಹಾಂ ಹಾಂ.
ಮಡಿ ಮಡ್ಕ್ಯಂದ್ಮೇಲೆ ಒಂದು ನೀರು ಎರಡು ನೀರು ಹಾಸಿದ ಮೇಲೆ ಒಂದೊಂದು ಮೊಳ ಬಳ್ಳಿನ ಕೋದ್ ಹಚ್ಕೊಂತೀವಿ ರೀ.
ಹ್ಞೂ ಹ್ಞೂ ಹ್ಞೂ.
ಮ್ಯಾಲೆ ಮ್ಯಾಲೆ ಇದೇ ಬಳ್ಳಿ ಐತಲ್ಲ ರೀ, ಇದೇ ಬಳ್ಳಿನ ಹ್ಞೂ ರೀ, ಇದೇ ಬಳ್ಳಿನ ಕೋದು ನಾವು ಈಗ ಹೆಚ್ಕೊಂತೀವಿ ರೀ.
ಹಾಂ ಹಾಂ, ಬಳ್ಳಿನ ರೀ. ಹ್ಞೂ. ಅಂದ್ರೆ ಬೇರೆ ಬೀಜ ಸಿಗಲ್ಲ, ಇದೇ ಬೀಜ ಇದನ್ನ ಎಲೆ ಅದನ್ನ ಕೊಯ್ಕೊಂಬಂದು ನೀವು ಹಚ್ತೀರಿ.
ಇದೇ ಬೀಜ ಹ್ಞೂ ರೀ, ಇದೇ ಎಲೆ ಕೊಯ್ಕೊಳೋದು ಇಲ್ಲೇ ಹಚ್ಚೋದು ರೀ ಅದನ್ನು. ಯಾರು ಒಯ್ಲಿಲ್ಲ ಅಂದ್ರೂ ವೇಸ್ಟ್ ಇದ್ರು ಕೋದ್ ಒಗಿತೀವಿ ರೀ ಅದನ್ನ.
ಹಾಂ ಹಾಂ. ಅಂದ್ರೆ ಯಾರ ಕೇಳ
ಇಲ್ಲಾಂದ್ರೆ ಯಾರೇ ಬೇಕಂತ ಹ್ಞೂ ಯಾರು ಕೇಳ್ತಾರ ಅವ್ರಿಗೆ ಕೊಡ್ತಾ ಇರ್ತೀವಿ.
ಹಾಂ ಕೊಡ್ ಅದೇನು ದುಡ್ಡಿಗೆ ಕೊಡ್ತೀರಿ?
ಏನಿಲ್ಲ ರೀ, ನಮ್ಮಲ್ಲಿ ಯಾವ ದುಡ್ಡಿಗೆ ಕೊಡಲ್ಲ, ನಾವು ಹಂಗೆ ಫ್ರೀಯಾಗೇನೆ ಕೊಡ್ತೀವಿ.
ಹಾಂ ಫ್ರೀಯಾಗೆ ಕೊಡ್ತೀರಿ ಅಂದ್ರೆ ಬೀಜ ಫ್ರೀಯಾಗಿ ಅಂದಾಗ ಆಯ್ತು ರೀ.
ಕೊಡ್ತೀವಿ. ಹ್ಞೂ ರೀ, ಎಲೆ ಬಳ್ಳಿ ಬೀಜ ಫ್ರೀಯಾಗಿ ನಾವು.
ಅಂದ್ರೆ ಯಾರು ಅದಕ್ಕೆ ಆಸೆ ಮಾಡೋದಿಲ್ಲ, ಡಿಮಾಂಡ್ ಮಾಡಂಗಿಲ್ಲ.
ಇಲ್ಲ ಇಲ್ಲ, ಡಿಮಾಂಡ್ ಮಾಡಂಗಿಲ್ಲ, ನಮ್ಮಲ್ಲಿ ಮಾಡಂಗಿಲ್ಲ.
ಹಾಂ ಇದು
ಕರೆ ಬೀಜಕ್ಕೇನು ಹೋಗ್ತೀವಲ್ಲ ರೀ, ಆಳಿನ ಲೇಬರ್ ಚಾರ್ಜ್ ಕೊಟ್ಟು ಕೊಯ್ಕೊಂಬರ್ತಿರ್ತೀವಿ ನಾವು ಬೇರೆ ಕಡೆ ಹೋದ್ರೆ.
ಓ ಅಂದ್ರೆ ನೀವು ಎಲ್ಲಾರು ಹೋಗಿ ತರಬೇಕಪ್ಪ ಅಂದ್ರೆ.
ಹೋದ್ರೆ ಅವ್ರು ಏನು ಬರ್ತಾರಲ್ಲ, ಅವರು ಲೇಬರ್ನ ಕರ್ಕೊಂಬರ್ತಾರೆ, ಕರ್ಕೊಂಬಂದು ಅವ್ರ ಚಾರ್ಜ್ ಕೊಟ್ಟು ಅವ್ರ ಖರ್ಚು ಖುಷಿನ ಹೋಗ್ತಾರೆ.
ಹ್ಞೂ ಅದನ್ನ ಯಾವ ಸಮಯದಲ್ಲಿ ಹಾಕ್ಬೇಕ್ರಿ? ಅಂದ್ರೆ ಈಗ ಒಂದು ಏನಾದರೂ ಒಂದು ಟೈಮ್ ಇರುತ್ತೆ ಅದನ್ನ ಬೀಜ ಹಾಕೋದು.
ಹ್ಞೂ ರೀ, ಏಳನೇ ತಿಂಗ್ಳದಾಗ ನಾವು ನಾಟಿ ಮಾಡ್ತೀವಿ ರೀ ಬೀಜನ.
ಹಾಂ ಏಳು ಅಂದ್ರೆ ಜುಲೈ ತಿಂಗಳಲ್ಲಿ.
ಏಳು ಜುಲೈ ತಿಂಗ್ಳ್ದಾಗ ರೀ. ಮತ್ತು ಜುಲೈ ಜುಲೈ ಜೂನು ಜುಲೈದಾಗ ಮಾಡ್ಕೆ ಹಚ್ಕೊಂಬಿಡ್ತೀವಿ ರೀ.
ಹಾಂ
ಜಾಸ್ತಿ ಹಚ್ಚೋದು ಪುಷ್ಯ ಪುನರ್ವಸು ಮಳೆಗೆ ಹಚ್ತೀವಿ ನಾವು ಇದು.
ಪುಷ್ಯ ಪುನರುಷ ರೀ.
ಹ್ಞೂ ರೀ, ಅವಾಗ ಸ್ವಲ್ಪ ಮಳೆ ಹತ್ಕೊಂಡ್ ಇರುತ್ತಲ್ಲ ರೀ, ಆ ಟೈಮ್ನಾಗ ಹತ್ತಿದ್ನಿ ಅಂದ್ರೆ ಆಟೋಮೆಟಿಕ್ಲಿ ಹತ್ತೈತೆ ಅಂತೇಳಿ ಅವಾಗ ಹಚ್ಚೋದು ರೀ ಜಾಸ್ತಿ.
ಅಂದ್ರೆ ಅವಾಗ ಹಾಂ ಹಾಂ ಹಾಂ
ಈ ಟೈಮ್ನಾಗ ಏನೈತಲ್ಲ, ಜನವರಿ ತಿಂಗ್ಳದಾಗ ಇಳಿಕೆ ಮಾಡ್ತೀವಿ ರೀ. ಈ ಇಳಿಕೆ ಅಂದ್ರೆ ಈ ಟೈಪ್ ಐತೆ ನೋಡಿರಿ, ಇಲ್ಲಿ ಮಡಿ ಮಾಡಿವಲ್ಲ ಈ ಟೈಪ್ ಇಳಿಕೆ ಐತೆ ನೋಡಿ ಸರ್.
ಇಳಿಕೆ ಅಂದ್ರೆ ಏನ್ರಿ? ಅಲ್ಲಿ ತೋರ್ಸೋರಿ ಇಳಿಕೆ.
ಇದು ಈಗ ಇದು ಇಳಿಯೋದು ಬಳ್ಳಿ
ಇದು ಎಲ್ಲ ತೆಗೆದ್ರಲ್ಲ ಇಳಿದು ಇಳಿತೇನ್ರಿ ಅದು?
ಇದು ಎಲ್ಲ. ಹ್ಞೂ, ಈ ಕಡೆ ಏನೈತಲ್ರಿ ಎಲ್ಲ ಇಳಿಯೋದು ಬಳ್ಳಿ ಇದು.
ಹಾಂ ರೀ.
ಇಳುವ ಬಳ್ಳಿ ಅಂದ್ರೆ ಈ ಥರ ಹರಿ ಹರಿ ಮಾಡಿ ಇದು ನೋಡ್ರಿ, ಈ ಥರ ಹರಿ ಮಾಡಿ ಈ ಬಳ್ಳಿನ ಮ್ಯಾಗಿಂದ ತಗೊಂಬಂದು ಸಿಂಬಿ ಮಾಡ್ಕೊಂಡು ಇದಕ್ಕೆ ಕಟ್ಕೊಂತೀವಿ ಹೊಳ್ಳಿ.
ಹಾಂ ಹರಿ ಮಾಡ್ತೀರಿ ಈ ಥರ ಇದು ಮಾಡ್ತೀರಿ. ಹಾಂ
ಇದ್ರಲ್ಲಿ ಮತ್ತೆ ಬಡ್ಡೆಗೆಲ್ಲ ಗುನ್ನಿ ಬರುತ್ತೆ ರೀ, ಆ ಗುನ್ನಿ ಕಟ್ಕೊಂತ ಬರ್ತೀವಿ.
ಹಾಂ
ಇದು ಹಳೆ ಬಡ್ಡಿ ವರ್ಷ ಎರಡು ವರ್ಷ ಆದ್ಮೇಲೆ ಇದು ಮತ್ತೆ ತೆಗಿತೀವಿ. ಇದನ್ನ ತನ್ನ ಪಾಡಿ ತಾನ ಹಣ್ಣು ಹರಿದು ಬಿಡ್ತಾ, ಆಮೇಲೆ ತೆಗೆದು ತೆಗೆದು ಇಳೋ ಹೊತ್ನಾಗ ತೆಗೆದು ಒಗಿತೀವಿ ರೀ.
ಹಾಂ ಹ್ಞೂ ಇದ್ರಾಗ ಹಳೇದು ತೆಗಿತೀರಿ, ಹಳೇದನ್ನ.
ಹ್ಞೂ, ಇದು ಯಾಳ್ಯಾದ ಇರ್ತದೆ, ಇದು ಇಟ್ಕೊಂತೀವಿ. ಇಲ್ಲಿ ಗುನ್ನಿ ಹೊಡ್ದೈತಿ ನೋಡ್ರಿ, ಈ ಟೈಪ್ ಗುನ್ನಿ ಬಡ್ಡೆಗಿದ್ದ ಹೊಡೆದು ಕಟ್ಕೊಂತ ಬರ್ತೀವಿ.
ಹಾಂ ಹಾಂ ತಂದು ಇದನ್ನ ಈ ಥರ ಇಳ್ಕೊಂಡು ಆ ಥರ ಸಣ್ಣ ಬಳೆ ಆಗುತ್ತೆ ಅಲ್ಲಿ ಐತಲ್ಲ.
ಹ್ಞೂ ರೀ, ಬರ್ತೀವಿ. ಅಲ್ಲೈತಲ್ರಿ, ಅಲ್ಲೈತಲ್ಲ, ಇದೈತಲ್ರಿ, ಇದ ಕುಡಿ, ಈ ಥರ ಕುಡಿ ಕಟ್ಕೊಂತ ಬರ್ತೀವಿ ಹೊಳ್ಳಿ.
ಹಾಂ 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 ಹಾಂ
ಮತ್ತೆ ಈ ಕುಡಿ ಕಟ್ಕೊಂತ ಬಂದಾಗೆಲ್ಲ ಇದು ಮುಂದೆ ಬೆಳ್ಕಂತ ದಪ್ಪ ಆದಾಗೆಲ್ಲ ಕೈ ಬೆಳೆ ಹಿಡ್ದೈತ್ರಿ ಮಳೆ ಆಗಿಂದ.
ಇದನ್ನ ಇದನ್ನ ಈ ಥರ ಮಣ್ಣಾಗ ಇದನ್ನ ಹಾಕೊಂಬರ್ತೀರೇನ್ರಿ?
ಅದನ್ನ ಹಾಕಲ್ರಿ ಸರ್, ಅದು ಒಳಗೆ ಒಡೆದಿರ್ತಲ್ರಿ ಸಣ್ಣದು, ಇದನ್ನ ಹಂಗೆ ಮ್ಯಾಗ ಕಟ್ಕೊಂತ ಬರ್ತೀರಿ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಇದನ್ನ ಬಡ್ಡೆಗೆ ಏನೈತಲ್ರಿ, ಇದು ಇದ್ರ ಈ ಟೈಪ್ ಗುನ್ನಿ ಹೊಡಿತೈತಿ.
ಹಾಂ ಹಾಂ
ಗುನ್ನಿ ಹೊಡೆದು ಆ ಗುನ್ನಿ ಕಟ್ಕೊಂತ ಬರ್ತೀವಿ ಹೊಳ್ಳಿ.
ಈ ಥರ ಕಟ್ಟಿದ್ದು.
ಕಟ್ಲೇಬೇಕ್ರಿ.
ಹಾಂ ಇಲ್ಲಿ ಈ ಥರ ಕಟ್ಟಿರಿ.
ಹಾಂ, ಈ ಥರ ಕಟ್ಟಿವಿ ಇಲ್ಲಿ ಐತಲ್ರಿ, ಇದನ್ನ ಕಟ್ಟಿವಿ ನೋಡ್ರಿ.
ಹಾಂ ಹಾಂ ಕಟ್ತೀರಿ.
ಈ ಥರ ಇಳಿವಿ, ಈ ಥರ ಕಟ್ತೀವಿ. ಮತ್ತು ಇದು ಬಡ್ಡೆಗೆ ಐತಲ್ರಿ, ಇದು ಗುನ್ನಿ ಹೊಡಿತೈತಿ.
ಹಾಂ ಹಾಂ
ಈ ಗುನ್ನಿ ಹೊಡೆದು ಹಿಂಗೆ ಕಟ್ಕೊಂತ ಬರ್ತೀವಿ.
ಹಾಂ
ಮತ್ತೆ ಮುಂದಿನ ವರ್ಷಕ್ಕೆ ಮತ್ತೆ ಇಳೋದು ವರ್ಷ.
ಈ ಥರ ಇಳೋದಂದ್ರೆ ಮ್ಯಾಲಿಂದ ಕೆಳಗೆ ಬಂತ್ರಿ ಈಗ ಅದು.
ಹ್ಞೂ ರೀ, ಹಾಂ, ಎರಡು ವರ್ಷಕ್ಕೊಮ್ಮೆ ಇದು ತನ್ನ ಪಾಡಿ ತಾನ ಹೋಗ್ಬಿಡ್ತ್ರಿ.
ಮತ್ತೆ ಹೈಟ್ ಹೋಗುತ್ತೆ ಅದು.
ಹಳೆ ಬಡ್ಡೆ ಹೈಟ್ ಹೋಗುತ್ತೆ ರೀ. ಒಂದು ವರ್ಷದಾಗ ಒಂದು ಸಲ ಕೊಯ್ತೀರಿ ಮೇಲೆ, ಒಂದು ಸಲ ಇಳುತ್ತೀವಿ.
ಹ್ಞೂ ಹಾಂ ಹಾಂ ಹಾಂ
ಕಟ್ಕೊಂತ ಹೋದಾಗೆಲ್ಲ ಹೆಂಗೆ ಕಟ್ತೀವಿ ಹಂಗೆ ಬೆಳಿತೈತ್ರಿ ಹಂಗೆ ಅದು
ಹಾಂ ಹಾಂ ಅದ್ರಂಗೆ ನೀವು ಇಳೋದು ಈ ಥರ ಮಾ ಎಷ್ಟು ವರ್ಷಕ್ಕೊಮ್ಮೆ ಈ ಥರ ಇಳೋದು ಏನು ವರ್ಷಕ್ಕೊಮ್ಮೆ?
ಮಾಡಿ. ವರ್ಷಕ್ಕೊಮ್ಮೆ, ಇದು ವರ್ಷಕ್ಕೊಮ್ಮೆ ಇಳ್ತಾರೆ
ಈ ಥರ ಎಷ್ಟು ವರ್ಷ ಅಂದ್ರೆ ನಾಟಿ ಮಾಡಿದ ನಂತರ ಎಷ್ಟು ವರ್ಷಕ್ಕೊಮ್ಮೆ ಉಳಿತೀರಿ? ಎಷ್ಟು ವರ್ಷ ಇದು ಇಳು ಎಲೆಬಳ್ಳಿ ಇರ್ಬೋದು?
ಬರುತ್ತಾ. ಇದು ಇದು ಅನ್ಸೋದಕ್ಕೆ ಅದು ಆವಿಷ್ಯ ಇಲ್ರಿ, ಇಲ್ಲ.
ಆಯುಷ್ ಏನ್ರಿ? ಹಾಂ
ನಾವು ಮಣ್ಣು ಏನಾರ ಚೇಂಜ್ ಮಾಡ್ಕೊಂತ ಇಳುತ್ತೀವಲ್ಲ, ಈ ಟೈಮ್ನಾಗ ಮಣ್ಣು ಅದಿ ಮಣ್ಣು ಹಾಕ್ಯಂತ ಮೇಂಟೆನೆನ್ಸ್ ಮಾಡ್ಕೊಂತ ಹೋದ್ರ ನೂರಾರು ವರ್ಷ ಬದುಕೈತೆ ಅನ್ನೋ ಇತಿಹಾಸನ ಐತ್ರಿ ಇದು.
ಹಾಂ ಐತ್ರಿ ನಿಮ್ಮಲ್ಲೇ ಐತ್ರಿ?
ಐತಿ. ನಮ್ಮಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಬದುಕ್ಸಿವಿ ನಾವು. ಹ್ಞೂ, ನಮ್ಮ ನಮ್ಮ ಇದ್ರೊಳಗೆ ನಮ್ಮ ಇದ್ರಾಗ ಅಂದ್ರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಕ್ಕೆ ಬೆಳೆ ತೆಗ್ದೀನಿ.
ಒಟ್ಟು ನಿಮ್ಮಲ್ಲೇ ಒಂದು ಸರಿ ನಾಟಿ ಇಪ್ಪತ್ತು ಇಪ್ಪತ್ತೆರಡು ಅಂದ್ರೆ ಇಪ್ಪತ್ತ್ಮೂರು.
ಹ್ಞೂ, ಬೆಳೆ ತೆಗ್ದು ತೆಗಿಯಾಕಂದ್ರೆ ಅವಾಗ ಒಂದು ನೀರಿನ ಪ್ರಾಬ್ಲಮ್ ಆಗೈತೆ ರೀ.
ಈ ತೆಗಿಯಕ್ಕೆ ಕಾರಣ ಏನು? ಓ
ಬೇರೆದವ್ರ ನೀರು ತೊಗೊಂಡಿದ್ವಿ ನಾವು. ಆ ನೀರು ಅವ್ರದ್ದು ಬಳ್ಳಿ ಒಳ್ಳಾರ ಪರಿಸ್ಥಿತಿ ಬಂತಲ್ಲ, ಹಂಗಾಗಿ ನೀರಿನ ಪ್ರಾಬ್ಲಮ್ ಆಗಿ ತೆಗ್ದ್ವಿ.
ಇಲ್ಲಾಂದ್ರೆ ಹಂಗೆ ಕಂಟಿನ್ಯೂ ಇರ್ಬೋದು ರೀ.
ಇಲ್ಲಕ್ರ ಹಂಗೆ ಬಿಡ್ತಿದ್ರಿ ನೀರು ಒಂದು ಇದ್ದಿದ್ರೆ ನಿಮ್ಗೆ.
ಅವಾಗ ಯಾವ ರೋಗನೂ ಇದ್ದಿಲ್ಲ, ಏನಿದ್ದಿಲ್ಲ, ಕಂಟಿನ್ಯೂ ಇರ್ತೈತೆ ರೀ.
ಹಾಂ, ನೀರು ಹೆಂಗೆ ಕೊಡ್ಬೇಕು ರೀ ನೀರು?
ನೀರು ಅಂದ್ರೆ ನಾವು ಬ್ಯಾಸ್ಗೆ ಟೈಮ್ನ್ಯಾಗ ಎರಡು ದಿವ್ಸಕ್ಕೊಮ್ಮೆ ಮೂರು ದಿವ್ಸಕ್ಕೊಮ್ಮೆ ಕೊಡ್ತೀವಿ ರೀ.
ಹ್ಞೂ
ನಾವು ಹೆಂಗೆ ಹೆಂಗೆ ಬ್ಯಾಸ್ಗ್ಯಾಗ ನೀರು ಕೊಡ್ತೀವಿ ಹಂಗೆ ಹಂಗೆ ಚಿಗುರು ಬರುತ್ತೆ.
ಹಾಂ
ಮಳೆಗಾಲದಾಗ ಏನೈತಲ್ಲ, ವಾರಕ್ಕೊಮ್ಮೆ ನಾಲ್ಕು ದಿನ ಐದು ದಿನ ಕೊಡ್ತೀವಿ ನಮಗೆ.
ಮಳೆಗಾಲ ಕಡಿಮೆ ಆಗುತ್ತೆ, ಬೇಸಿಗೆ.
ಮಳೆಗಾಲದಾಗ ಕಡಿಮೆ ರೀ. ಈ ಚಳಿಗಾಲದಾಗ ಎಂಟು ದಿನಕ್ಕೊಮ್ಮೆ.
ಹಾಂ, ಇದಕ್ಕೆ ಗೊಬ್ಬರ ಯಾವ ಥರ ನಿರ್ವಹಣೆ ಮಾಡ್ತಾರೆ? ಸರ್ಕಾರಿ ಗೊಬ್ಬರ?
ಸರ್ಕಾರಿ ಗೊಬ್ಬರ ಹಾಕೋದು ಕಡಿಮೆ ರೀ.
ಹಾಂ
ಮಳೆ ಹತ್ಕೊಂಡಾಗ ಏನೋ ಸ್ವಲ್ಪ ಇದಾತಂದ್ರೆ ಡಿ ಎ ಪಿ ಅಷ್ಟು ಕೊಡ್ತೀವಿ.
ಹಾಂ
ಆಮೇಲೆ ಕಟ್ಟಿಗೆ ಗೊಬ್ಬರನ ಜಾಸ್ತಿ ವರ್ಷದಾಗ ಎರಡು ಸಲ ಅಂದ್ರೆ ಕಂಪಲ್ಸರಿ
ಅಂದ್ರೆ ಸರ್ಕಾರಿ ಗೊಬ್ಬರ ಕೊಟ್ಟರೆ ಏನಾಗ್ಬೋದು?
ಏನಾಗಲ್ಲ ರೀ, ಆದ್ರೆ ನಾವು ಕೊಡೋದು ಕಡಿಮೆ ರೀ. ಸರ್ಕಾರಿ ಗೊಬ್ಬರದಿಂದ ಸೈನಿಂಗ್ ಸೈನಿಂಗ್ ಬರುತ್ತೆ ರೀ.
ಅಂದ್ರೆ ಶೈನಿಂಗ್ ಆಗಲ್ಲ.
ಒಂದು ಕೋಲಿ ಬರ್ತಾ ಎರಡನೇ ಕೋಲಿ ನಿಲ್ಲಾಗುತ್ತೆ.
ಹಾಂ, ಓ, ಅದಕ್ಕೆ ನೀವು ಈ ಹಾಂ ಸಗಣಿ ಗೊಬ್ಬರ ಮತ್ತೇನಾದ್ರೂ ಸಗಣಿ ಗೊಬ್ಬರ ಅಂದ್ರೆ
ಹಂಗಾಗಿ ಸಗಣಿ ಗೊಬ್ಬರ ಜಾಸ್ತಿ ಕೊಡ್ತೀವಿ. ಅದ್ರಾಗ ಏನು ಕೊಡಲ್ಲ ರೀ ನಾವು. ಸಗಣಿ ಗೊಬ್ಬರನ ಜಾಸ್ತಿ ಕೊಡ್ತೀವಿ, ನ್ಯೂಟ್ರೆಂಟ್ ಏನು ಕೊಟ್ಟಿರಲ್ಲ.
ಕೊಟ್ಟಿರಲ್ಲ.
ಕೆಲವೊಬ್ರು ಹಂಗೆ ಸ್ಪ್ರೇ ಮಾಡ್ತಿರ್ತಾರೆ, ಮುಂಡಕ್ಕಂತೂ ಸ್ಪ್ರೇ ಮಾಡ್ತೀವಲ್ಲ ಅಂತ ಹೊತ್ನ್ಯಾಗ ಒಂದೊಂದು ಟಾನಿಕ ಕೊಡ್ತಾರೆ, ಚಿಗುರು ಬರ್ತಾ ಇರ್ತಾ ಅಂತ ಟಾನಿಕನು ಕೊಡ್ತೀವಿ.
ಹಾಂ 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 ಸರಿ.
ಹ್ಞೂ
ಈಗ ಇವು ಎಷ್ಟು ಸಾಲುಗಳಿರ್ಬೋದು ರೀ ಇರೋ?
ಇವು ನಮ್ಮೂರೇ.
ಹಾಂ ಹಾಂ ಎಷ್ಟು ಗಿಡ ಬಳ್ಳಿ ಇರ್ಬೋದು?
ಈ ಸಾಲು ಅಂದ್ರೆ ನಲವತ್ತು ಸಾಲ ಐತ್ರಿ.
ಹಾಂ
ನಲವತ್ತು ಸಾಲು ಅಂದ್ರೆ ಇಪ್ಪತ್ತು ಪಟ್ಟೆ ಆಗುತ್ತೆ ನಮಗೆ.
ಹಾಂ ಹಾಂ
ಹಿಂಗೆ ನಲ್ವತ್ತು, ಹಿಂಗೆ ನಲ್ವತ್ತು, ಇಪ್ಪತ್ತು ಪಟ್ಟೆ, ಇಪ್ಪತ್ತು ಮಡಿ ಐತ್ರಿ.
ಹಾಂ
ಅಂದ್ರೆ ನಮ್ಗೆ ಇದು ಹದಿನೈದು ಹದಿನೈದು ಸೂಡ ಅಂತ ಬಳ್ಳಿ ಅಂತ ಲೆಕ್ಕ ಹಾಕ್ತೀವಿ.
ಹದಿನೈದು ಸಾವಿರ ಬಳ್ಳಿ ಅಂತ ಒಂದು ಲೆಕ್ಕ.
ಹ್ಞೂ ಒಂದು ಲೆಕ್ಕ
ಇದು ಎಷ್ಟು ಗುಂಟೆ ಆಗುತ್ತೆ ಅದು ಹದಿನೈದು ಸಾವಿರ?
ಹದಿನೈದು ಸೂಡ್ ಬಳ್ಳಿಗೆ ನಾವು ಹೆಂಗೆ ಹೊಡ್ತೀವಿ ಅಂದ್ರೆ ಅದು ಅರ್ಧ ಎಕರೆ ಐತಿ.
ಹಾಂ, ಹದಿನೈದು
ಅರ್ಧ ಎಕರೆ
ಒಂದು ಇಪ್ಪತ್ತು ಗುಂಟೆದಲ್ಲಿ ನಿಮ್ಗೆ ಹದಿನೈದು ಸಾವಿರ.
ಇಪ್ಪತ್ತು ಗುಂಟೆ, ಇಪ್ಪತ್ತು ಹದಿನೈದು ಹದಿನೈದು ಸೂಡು ಅಂದ್ರೆ ಚೌಕಟ್ಟು ಮುಂಡದ್ದು ಬಂತು ಎಲ್ಲ ಬಂತು ಸೇರಿಸಿ ಇಪ್ಪ ಅರ್ಧ ಎಕರೆ ಅದು.
ಇದಕ್ಕೆ ಆಳು ಓಳು ಜಾಸ್ತಿ ಖರ್ಚಾಗುತ್ತೆ ಅಂದ್ರೆ ಎಂತರ ಭಾಳ ಜನ ಬೇಕಾಗತ್ತ?
ಜಾಸ್ತಿ ಖರ್ಚಾಗತ್ತೆ ರೀ. ಅಷ್ಟು ಬೇಕು ರೀ, ಬೇಕು ರೀ, ಲೇಬರ್ ಬೇಕೇ ಬೇಕು.
ಹ್ಞೂ
ಲೇಬರ್ ಇಲ್ಲಕ್ರೆ ನಡೆಯಲ್ಲ. ಲೇಬರನ್ನು ಇರ್ಬೇಕು ರೀ. ಅವ್ರು ನಾವು ಮನೆಯಾರು ಮಾಡೋರು ಇರ್ಬೇಕು. ಐತಿ ಲಾಭ ಐತಿ, ಆದ್ರೆ ಕಷ್ಟ ಶ್ರಮ ಜಾಸ್ತಿ ಆಗತ್ತೆ, ಶ್ರಮ ಐತಿ ರೀ, ಅಷ್ಟು ಲಾಭನ ಐತಿ.
ಒಟ್ಟು ಶ್ರಮ ಐತ್ರಿ, ಶ್ರಮ ಐತಿ ಅಷ್ಟೇ ಲಾಭನೂ ಐತಿ. ಈ ಥರ ಲಾಭ ಅಂದಿರಲ್ಲ, ಈ ಥರ ಈಗ ಇದನ್ನ ಎಲ್ಲೆಲ್ಲಿ ಮಾರ್ಕೆಟ್ ಅಂದ್ರೆ ನಮ್ಮ ರಾಜ್ಯದಾಗ ಈಗ ನಮ್ಮ ಜಿಲ್ಲೆಯಲ್ಲೇ ನಮ್ಮ ಡಂಬ್ರಾಳ್ ಹೊರತುಪಡಿಸಿದ್ರೆ ಎಲ್ಲಿ ಇಲ್ಲ. ಈಗ ನಮ್ಮ ಜಿಲ್ಲೆ ಅಲ್ದ ಎಲ್ಲೆಲ್ಲಿ ಹೋಗುತ್ತೆ ರೀ ಇದು ಎಲೆ?
ಅದ ಬೇರೆ ಕಡೆ ನಾವು ಅಂದ್ರೆ ಅಂದ್ರೆ ಎಲ್ಲ ಕೊಪ್ಪಳನೂ ಹೋಗ್ತೈತೆ ರೀ. ಇಲ್ಲಿ ಲೋಕಲ್ನವ್ರು ತಗೊಂಡು ಹೋದ್ರೆ ಅವರು ಚಟ್ ಚಟ್ಟಿ ಪಾನ್ ಶಾಪಿಗೆ ಹಾಕಿ ಬರ್ತಾರೆ.
ಹ್ಞೂ, ಕೊಪ್ಪಳ ಕಾನ್ಸೆಪ್ಟ್
ಮತ್ತು ಇವ್ರು ಯಾರು ಹಾಕಿ ಒಯ್ಲಿಲ್ಲ ಅಂದ್ರೆ ಧಾರವಾಡ ಹೋಗ್ತೀವಿ ನಾವು.
ಧಾರವಾಡ ಕಳಿಸ್ತೀರಿ?
ಧಾರವಾಡ ಬೆಳಗಾವಿ ಹೋಗಿರ್ತೀವಿ.
ಬೆಳಗಾವಿ. ಹಾಂ
ಹ್ಞೂ ಧಾರವಾಡ ಹೋಗ್ತಾವೆ. ಈ ಬೆಳಗಾವಿ ಸ್ವಲ್ಪ ಕಡಿಮೆ ಮಾಡೀವಿ ನಾವು, ಧಾರವಾಡ ಜಾಸ್ತಿ.
ಹಾಂ ಹಾಂ
ಧಾರವಾಡ ಹುಬ್ಳಿ ನಡುವೆ ಧಾರವಾಡ ಮಾಡ್ಕೊಂಡಾರ.
ಹಾಂ
ಆಮೇಲೆ ಇಲ್ಲಿ ಕೊಪ್ಪಳ ಸವಾಲು ಐತಿ, ಕೊಪ್ಪಳಕ್ಕೆ ಹೋಗ್ತೀವಿ.
ನೀವು ಯಾವ ಥರ ಕಳಿಸ್ತೀರಿ ಮಾರ್ಕೆಟ್ಗೆ? ಈಗ ಎಲ್ಲೇನ ಈ ಥರ ಕಟ್ ಮಾಡ್ತೀರಿ?
ಹಾಂ, ಕಟ್ ಮಾಡಿ ಒಂದು ನೂರ ಇಪ್ಪತ್ತು ಚಟ್ಟಿ ರೀ ಒಂದು ಪೆಂಡೆ ಅದ ನಮ್ದು.
ಹಾಂ, ಒಂದುನೂರ ಇಪ್ಪತ್ತು ಚಟ್ಟಿ.
ಒಂದು ನೂರ ಇಪ್ಪತ್ತು ಚಟ್ಟಿ ಒಂದು ಪೆಂಡೆ ಅಂತೀವಿ ನಾವು.
ಒಂದು ಚಟ್ಟಿಗೆ ಎಷ್ಟು ಇರ್ತಾವೆ ಇಲ್ಲಿ?
ನೂರು ನೂರ ಹತ್ತು ಎಲೆ ರೀ.
ಈ ಥರ ನೀವು
ನೂರ ಹತ್ತು ಎಲೆ ಮ್ಯಾಲ್ಪಟ್ಟು ಒಂದು ಚಟ್ಟಿಗೆ.
ಹಾಂ
ಅದಕ್ಕೆ ನಾವು ಆರು ಸಾವಿರ ಅಂತ ಹೇಳಿ ಕಳಿಸ್ತೀವಿ. ಅದು ಎಲೆ ಇರತಕ್ಕದ್ದು ಹನ್ನೆರಡು ಸಾವಿರ ಎಲೆ ಇರುತ್ತೆ.
ಹನ್ನೆರಡು ಸಾವಿರ ಇಲ್ಲಿ ಇರುತ್ತೆ, ಆದ್ರೆ ಆರು ಸಾವಿರ.
ನಾವು ಆರು ಸಾವಿರ ಲೆಕ್ಕಕ್ಕೆ ಕಳಿಸ್ತೀವಿ ರೀ, ಡಬಲ್ ಸಾವಿರ ನಮ್ಮದು.
ಹಾಂ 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 ಯಾಕ್ರಿ ಡಬಲ್ ಯಾಕೆ ಕೊಡ್ಬೇಕು?
ಹಂಗಾಗಿ ಅಂದ್ರೆ ಅದು ಯಾವಾಗಲೇ ಹಂಗೆ ಮಾಡೈತಿ, ಹಂಗೈತೆ ಅವಸ್ಥೆ, ಹಂಗೈತಿ, ಹಂಗೆ ಮಾಡ್ತೀವಿ.
ವ್ಯವಸ್ಥೆ ಹಂಗೆ. ಹಾಂ ಹಾಂ ಈಗ ಅಷ್ಟು ಚಟ್ಟಿಗೆ ನಿಮ್ಗೆ ಎಷ್ಟು ಹಣ ಸಿಗುತ್ತೆ?
ಹಣ ಒಂದು ಟೈಮ್ನಾಗ ನಾಲ್ಕು ಸಾವಿರ ಸಿಗುತ್ತೆ ರೀ, ಒಂದು ಟೈಮ್ನಾಗ ಎರಡು ಸಾವಿರ, ಒಂದು ಟೈಮ್ನಾಗ ಒಂದೇ ಸಾವಿರ ಸಿಗ್ಬೋದು. ಈಗ ಎರಡು ಮೂರು ವರ್ಷದಾಗ ಈಗ ಎರಡು ಮೂರು ತಿಂಗಳ ಹಿಂದ್ಗಡೆ ಐದು ಸಾವಿರ ಆರು ಸಾವಿರ ಆಗೈತೆ.
ಹಾಂ
ಇವಾಗ ಮೂರು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ಒಂದು ಒಂದು ಮಾರ್ಕೆಟ್ ಯಾವ ಲೆವೆಲ್ ಹೋಗುತ್ತೆ ಆ ಲೆವೆಲ್ನಾಗ ಇರುತ್ತೆ.
ಒಮ್ಮೆ ಒಟ್ಟು ನೀ ಒಂದು ನೀ ಇದು ಇಲ್ಲ. ಹ್ಞೂ
ಆದ್ರೆ ಎಲ್ಲ ತೆಗೆದ್ರು ವರ್ಕೌಟ್ ಅಂತ ಆಗುತ್ತೆ.
ಹ್ಞೂ ಯಾವ ಥರ ವರ್ಕೌಟ್?
ಶ್ರಮ ಅಂದ್ರೆ ಶ್ರ ದಿನ ಬೆಳಕು ಕರೆದ್ರೂ ವಾರಕ್ಕೊಮ್ಮೆ ರೊಕ್ಕ ನೋಡ್ತೀವಿ ನಾವು.
ವಾರಕ್ಕೊಮ್ಮೆ ಎಷ್ಟು ನೋಡ್ಬೋದು?
ಹೆಂಗೆ ಹೆಂಗೆ ಮಾಲು ಹೊಡ್ದೈತೆ ಹಂಗಂಗೆ ಇಳುವರಿ ಇಳುವರಿ
ಕನಿಷ್ಠ ಅಂದರೆ ಕನಿಷ್ಠ ಎಷ್ಟು ಸಿಗ್ಬೋದು?
ಆ ಅರ್ಧ ಎಕರೆ ಚೆನ್ನಾಗಿ ಇಳುವರಿ ಬಂದ್ರೆ ವಾರ ಹತ್ತು ಸಾವಿರ ತೆಗಿಬೋದು, ಐದು ಸಾವಿರ ತೆಗಿಬೋದು.
ವಾರ ಹತ್ತು ಸಾವಿರ.
ಒಟ್ಟು ಮಾರ್ಕೆಟ್ ಏನು ಮಾರತ್ತೈತಿ
ಅಲ್ಲ ರೇ ಅಲ್ಲಿ ಒಂದೊಂದು ಸಂದರ್ಭ ರೇಟ್ ಬಂದಾಗ ಡಬಲ್ ಹತ್ತು ಸಾವಿರ ಸಿಗುತ್ತೆ, ಇಲ್ಲ ಅಂದ್ರೆ ಐದು ಸಾವಿರಕ್ಕೂ ಬರುತ್ತೆ.
ಸಿಗುತ್ತಾ, ಐದು ಸಾವಿರ ಸಿಗುತ್ತೆ ಬರುತ್ತೆ.
ಒಟ್ಟು ನೀವೇನು ತೀರಾ ಕೆಳಂತ ಕೆಳ ಇಲ್ಲ.
ಏ ಕೆಳಗಲ್ಲ, ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ದಿವ್ಸಕ್ಕೆ ಒಮ್ಮೆ ಕೊಯ್ತೀವಿ ನಾವು.
ಇಪ್ಪತ್ತೈದು.
ಇಪ್ಪತ್ತು ದಿವಸ ಆ ಕಡೆ ಕೊಯ್ಕೊಂತ ಬಂದ್ವಿ ಅಂದ್ರೆ ಇಲ್ಲಿ ಮುಗೀತಂದ್ರೆ ಹೊಳ್ಳಿ ಮತ್ತೆ ಆ ಕಡೆಗಿಂದ ಬರ್ತೀವಿ.
ಹಾಂ ಹಾಂ ಮತ್ತೆ ಆಚೆಗೆ ಒಟ್ಟು ಹಾಂ ದಿನನಿತ್ಯ.
ಅಂದ್ರೆ ಒಟ್ಟ ಟೈಮ್ಗೆ ಕೊಡಲ್ಲ ರೀ. ಈಗ ಹತ್ತು ಹನ್ನೆರಡು ಪೆಂಡಿ ಆಗುತ್ತಾ, ಅದನ್ನ ನಾಲ್ಕು ಐದಾರು ಪೆಂಡಿ ಒಮ್ಮೆ ಮಾರ್ಕೆಟಿಗೆ ಕಳ್ಸಿದ್ವಿ ಅಂದ್ರೆ ಮತ್ತೊಂದು ಸಂತಿ ಮತ್ತೆ ಐದಾರು ಪೆಂಡಿ, ಹಿಂಗಾಗಿ ವಾ ತಿಂಗಳ ವಾರದ ಇಪ್ಪತ್ತು ದಿವ್ಸದಾಗ ಎರಡು ಸಂತಿ ಮೂರು ಸಂತಿ ಕಳಿಸ್ತೀವಿ.
ಹಾಂ ಹಾಂ ಮೂರು ಸೆಂಟಿ ಕಳಿಸಿ.
ಮತ್ತು ಅದು ಎಲ್ಲ ತೆಗೆದ್ರೆ ನಮಗೆ ಖರ್ಚಿಗೆ ವರ್ಕೌಟ್ ಆಗಿರ್ತೈತಿ, ಬೇರೆ ಪೀಕ್ ಮಾಡೋಕೆ ಅನುಕೂಲ ಆಗುತ್ತೆ.
ಹಾಂ
ಆದ್ರೆ ಏನ್ರ ಅಷ್ಟು ಶ್ರಮ ಪಡಿಬೇಕು ಒಟ್ಟದು ಶ್ರಮ ಐತಿ, ಅಷ್ಟು ಲಾಭ ಐತಿ.
ಶ್ರಮ ಐತಿ, ಶ್ರಮ ಐತಿ ಅದರಿಂದ. ಈಗ ನೀವು ಐದು ಸಾವಿರ ಹತ್ತು ಸಾವಿರ ಪಡೆಯೋದಲ್ರಿ, ಈಗ ವಾರಕ್ಕೆ ಎಷ್ಟು ಖರ್ಚಾಗುತ್ತೆ ನಿಮ್ಗೆ? ಯಾಕಂದ್ರೆ ರೊಕ್ಕ ಬರೋದಷ್ಟೇ ನೋಡಿದ್ರೆ ಈಗ ಐದು ಸಾವಿರ ಬಂತು ಹತ್ತು ಸಾವಿರ.
ಏ ಐತೆ, ಖರ್ಚು ಆಗತ್ತೆ ರೀ, ಲೇಬರ್ದು ಪೇಮೆಂಟ್ ಇರ್ತೈತಿ.
ಹಾಂ ಹಾಂ ನೀವು ಯಾವ ಥರ ಎಲೆ ಕಟ್ ಮಾಡ್ತೀರಿ ಅವಾಗ?
ಎಲೆ ಕಟ್ ಮಾಡೋದು ಇದು ಉಗುರು ಐತಲ್ಲ ರೀ, ಇದೇ ಟೈಪ್ನಾಗ ಇಟ್ಕೊಂಡಿರ್ತೇವಲ್ಲ.
ಉಗುರು ಉಗುರು ಬಿಟ್ಟು ನೀವೇನಾರ ಕೈಲೇ ಮಾಡಕ್ಕೆ ಬರಲ್ಲ
ಇಲ್ಲ ರೀ, ಇಲ್ಲ ಬೇ ಕೈಲಿ ಮಾಡಲ್ಲ ರೀ, ಇದ್ರಲ್ಲಿ ಯಾವ್ದಾರು ಚಕ ಚಕ ಕೆಲಸ ಆಗುತ್ತಲ್ಲ ರೀ, ಹಂಗಾಗಿ ಇದರಲ್ಲಿ ಕಟ್ ಮಾಡ್ತಾ ಇರ್ತೀವಿ ನಾವು.
ಕೆ ಅಲ್ರಿ.
ಇಷ್ಟು ಊರು ತಗೊಂಡು ಹಿಂಗೆ ಕಟ್ ಮಾಡಿ.
ಈಗ ಒಂದು ವೇಸ್ಟ್ ಅನ್ರಿ ಅದು ಕೆಳಗೆ ಹೋಗಿದ್ರೆ.
ಹಾಂ, ಇದಕ್ಕೆ ವೇಸ್ಟ್ ಅದು, ಇದು ಎಲ್ಲ ಬಲ್ತ್ ಇರುತ್ತೆ ರೀ, ಅಂಥವೆಲ್ಲ ವೇಸ್ಟ್ ಮಾಡಿ ಕೈ ಬಿಡ್ತೀವಿ.
ಹಾಂ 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 ಹಾಂ
ಇವೆಲ್ಲ ನೋಡಿರಿ ಸರಿಗಿಲ್ಲಲ್ಲ, ಇವ್ನ ಕೈ ಬಿಟ್ಬಿಡ್ತೀವಿ. ಮಾರ್ಕೆಟಿಗೆ ಶೈನಿಂಗ್ ಇರಲ್ಲ, ಈಗ ಇದೆಲ್ಲ ಐತಲ್ಲ, ಚಲೋ ಎಲೆ ಇಲ್ಲಿ ಐತಲ್ಲ, ಈ ಟೈಪ್ನಾಗ ಎಲೆ ಕೊಯ್ಕ್ಯಂದು ಕೊಯ್ಕ್ಯಂದು ಮಾರ್ಕೆಟಿಗೆ ಕಳಿಸ್ತಾರೆ.
ಮಾರ್ಕೆಟಿಗೆ ಕಳಿಸ್ತೀರಿ. ಹ್ಞೂ ಅದನ್ನ ಎಷ್ಟು ಜನ ನೀವು ಒಂದು ಚಟ್ಟಿ ಈ ಥರ ಒಂದು ಡೇಗೆ ಅದನ್ನ ಕಳಿಸ್ತೀರಲ್ಲ, ಈಗ ಒಂದು ಪೆಂಡಿಗೆ?
ಏ ಒಂದೊಂದು ಒಂದೊಂದು ಪೆಂಡಿಗೆ ಒಬ್ಬ ಮನುಷ್ಯ ಒಂದೊಂದು ಪೆಂಡಿ ಕೊಯ್ತಾನೆ ರೀ ಮಳೆಗಾಲದಾಗ.
ಹಾಂ ಹ್ಞೂ
ಬ್ಯಾಸ್ಗೆ ಟೈಮ್ನಾಗ ಆದ್ರೆ ಇಬ್ಬರು ಮೂವರು ಕೊಯ್ ಕೊಯ್ತೀವಿ.
ಆ ಥರ ಒಂದು ಪೆಂಡಿ ಕೊಯ್ ಅಂತ ಆಳಿಗೆ ಎಷ್ಟು ಕೂಲಿ ಕೊಡ್ತೀರಿ?
ಏಳ್ನೂರು ರೂಪಾಯಿ ಹ್ಞೂ, ಏಳ್ನೂರು ರೂಪಾಯಿ.
ಏಳ್ನೂರು ರೂಪಾಯಿ ರೀ. ಮತ್ತು ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಒಂದು ಒಂದು ಪೆಂಡಿ ಕಟ್ ಮಾಡ್ತಾನೆ?
ಮಾಲು ಚೆನ್ನಾಗಿತ್ತು ಅಂದ್ರೆ ಎರಡು ಗಂಟೆ ಮೂರು ಗಂಟೆಗೆ, ಮುಂಜಾನೆ ಎಂಟಕ್ಕೆ ಬಂದ್ರೆ ಎರಡು ಗಂಟೆಗೆ ಹೋಗ್ಬಿಟ್ಟು ಹೋಗ್ತಾನೆ.
ಹಾಂ ಹಾಂ ಕೊಯ್ದು ಅವನ್ನೆಲ್ಲ ಚಟ್ಟಿ ಹಿಂಗೆ ಕಟ್ಟಿ ಇಟ್ಟೋಕನ.
ಕೊಯ್ತೇವೆ, ಎರಡು ಎರಡುವರೆಗೆ ಕೊಯ್ತೇವೆ. ಎಲ್ಲ ಎಲ್ಲ ರೆಡಿ ಮಾಡಿ ತಳ ಕಟ್ಟಿರ್ತೀವಿ, ಅವ್ರು ರೆಡಿ ಮಾಡಿ ಕೊಡ್ತಾರೆ.
ಹಾಂ
ಆಮೇಲೆ ನಾವು ಕಟ್ಟಿ ಕಳ್ಸೋದು ನಮ್ಮ ಜವಾಬ್ದಾರಿ ಮನೆ ಆದ್ರೆ.
ನಿಮ್ಮ ಜವಾಬ್ದಾರಿ.
ಹ್ಞೂ, ಅವ್ರು ಕೊಯ್ದು ಇಟ್ಟು ಹೋಗ್ತಾರೆ ರೀ, ಉಳ್ದಿದ್ದೆಲ್ಲ ಡಬ್ಬಿ ಹಾಕ್ಯನೋದು ಅದನ್ನೆಲ್ಲ ಸಿಮೆಂಟ್ ಮಸ್ಕೊಳೋದು ನಮ್ಮ ಜವಾಬ್ದಾರಿ.
ಹಾಂ ಅಲ್ಲಿಂದ ನೀವು ಬಸ್ಸಿಗೆ ಬೈಕಿಗೆ ಕಟ್ ಕಟ್ಬೇಕು, ಬಸ್ಸಿಗೆ ಕಳಿಸ್ತೀರಾ ಅಥವಾ ಏನು ಇಲ್ಲಿಂದ
ಏಳು ಹ್ಞೂ ಏಳ್ನೂರು ರೂಪಾಯಿ ಒಂದು ಪೆಂಡಿಗೆ ಅವ್ರು ಕೊಯ್ಯಕ್ಕೆ. ಹ್ಞೂ ಹಾಂ ರೀ, ಟಾಟಾ ಏಸ್ಗೆ ಬರ್ತಾವೆ ರೀ, ತಗೊಂಡು ಹೋಗಿ ಅಲಿಗೇರಿಗೆ ಅಲ್ಲಿಗೆ ಹಾಕಿ ಅಲ್ಲಿಂದ ಆತ ಧಾರವಾಡಕ್ಕೆ ಲಾರಿಗೆ ಹೋಗ್ತೀವಿ.
ಧಾರವಾಡ ಕಳಿಸ್ತೀರಾ? ಒಟ್ಟು ನೀವು ಮೇಜರ್ ಧಾರವಾಡನ ಜಾಸ್ತಿ.
ಧಾರವಾಡ ಜಾಸ್ತಿ ರೀ ಇವಾಗ, ಕರೆ ಧಾರವಾಡ
ಅಂಬಾಡಿಯಲ್ಲಿ ಆದ್ರೆ ಧಾರವಾಡ ರೀ, ಕಪ್ಪಲ್ಲಿ ಆದ್ರೆ ಧಾರವಾಡ ರೀ. ಇಲ್ಲೇ ನಿಮ್ಮ ಹೊಲಕ್ಕೆ ಬಂದು ಇಲ್ಲ ಅಂತ
ಒಯ್ತಾರೆ ರೀ, ಕಡಿಮೆ ಒಯ್ತಾರೆ, ಸ್ವಲ್ಪ ಸ್ವಲ್ಪ ಒಯ್ತಾರೆ. ಈಗ ಒಂದೊಂದು ಪೆಂಡಿ ಎರಡು ಪೆಂಡಿ ಒಯ್ಯಾರ ಒಯ್ತಾರೆ ಅಷ್ಟೇ.
ಹಾಂ ಒಂದು ಚಟ್ಟಿ ಹಾಂ ಅದು ವಾರಕ್ಕೆ.
ಈಗ ಲೋಕಲ್ನ್ಯಾರು ಇಲ್ಲಿ ಪಾನ್ ಶಾಪಿಗೆ ಅಲ್ಲಿ ಹಾಕಾರ ಏನದಾರಲ್ಲ, ಒಂದು ಚಟ್ಟಿ ಒಂದೊಂದು ಪೆಂಡಿ ಒಯ್ತಾರೆ.
ಹಾಂ ಹಾಂ
ಒಮ್ಮೆಲೆ ಅವು ನಮ್ಗೆ ಇದಾಗಲ್ಲ, ಮತ್ತು ಬಾ ಜಾಸ್ತಿ ಹತ್ತು ಹನ್ನೆರಡು ಪೆಂಡಿ ಆಗ್ತಿರ್ತೈತಿ. ಹಂಗೆ ಹೋದಾಗ ಒಂದೊಂದು ಪೆಂಡಿಗೆ ಆಗಲ್ಲಲ್ಲ.
ಈಗ ಇದಕ್ಕೆ ಎಲ್ಲಾ ಬೆಳೆ ಅಂದ ರೈತ ಬೆಳೆಯುವಂಥ ಬೆಳೆ ಯಾವುದೇ ಆಗಿರ್ಲಿ, ಅದಕ್ಕೆ ರೋಗ ಬಂದೇ ಬರುತ್ತೆ.
ಬರುತ್ತೆ.
ಇದಕ್ಕೇನು ಬರ್ಬೋದು ಅಂತ ನಮ್ದು?
ಇದು ಈ ಟೈಮ್ನ್ಯಾಗ ಚಳಿಗಾಲದಾಗ ಸ್ವಲ್ಪ ಎಲಿಗೆ ಬೂದಿ ಅಂತ ಬರುತ್ತೆ ರೀ.
ಚಳಿಗಾಲದಾಗ ಬೂದಿ ಬರುತ್ತೆ.
ಬರುತ್ತೆ ರೀ, ಬೂದಿ ಬರುತ್ತೆ.
ಹಾಂ
ಆಮೇಲೆ ಇದು ಒಂದು ಸ್ವಲ್ಪ ಇದು ಈ ಕಡೆ ಗಾಳಿ ಬಿಡೋಕೆ ತಳಗ ಫ್ಯಾಕ್ಟ್ರಿ ಅದಾವಲ್ಲ ರೀ, ಅದೆಲ್ಲ ಧೂಳು ಬರುತ್ತಲ್ಲ, ಧೂಳು ಸ್ವಲ್ಪ ಚಿಗುರು ಕಡಿಮೆ ಆಗ್ಯಾವ ನಮಗೆ ಈ ಟೈಮ್ನಾಗ.
ಹಾಂ ಹಾಂ ಓ ಓ ಎಲ್ಲೋ ಫ್ಯಾಕ್ಟ್ರಿ ಇದ್ರೂ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರ ಐತ್ರಿ.
ಏನೋ ಇಲ್ಲಿ ಬರುತ್ತೆ ಸುಮಾರು. ಹ್ಞೂ ರೀ, ದೂರ ಐತ್ರಿ.
ಅಲ್ಲಿ ಧೂಳು ನಮ್ಗೆ ತೊಂದರೆ ಕೊಡುತ್ತೆ,
ನಾವೆಲ್ಲ ಈಗ ಅಡ್ಡಾಡಿದ್ವು ಅಂದ್ರೆ ಮೂಗಿನಾಗೆಲ್ಲ ಇದು ಬರುತ್ತೆ, ಡಸ್ಟ್ ಬರುತ್ತೆ.
ಡಸ್ಟ್ ಬರುತ್ತೆ. ಹಾಂ
ಎಲ್ಲ ತಪ್ಪಲ ಕೂಡ ದನ ತಿನ್ಲಾರ್ದ ಇದಾಗೈತಿ. ಈಗ ಧೂಳು ಬರೋದ್ರ ಸಲುವಾಗಿ ಈ ಕಡೆ ಗಾಳಿ ಇದ್ದಾಗ ಅಷ್ಟ, ಈ ಕಡೆ ಗಾಳಿ ಬಿಟ್ಟಾಗ ಏನಿಲ್ಲ.
ಓ ಹಾಂ
ಮಳೆ ಆದಾಗ ಎಲ್ಲ ಸ್ವಚ್ಛ ಆಗುತ್ತೆ.
ಮತ್ತು ಅದಕ್ಕೆ ಏನು ಸ್ಪ್ರೇ ಮಾಡಿ
ಏನು ಸ್ಪ್ರೇ ಮಾಡೋದು ಕಡಿಮೆ ರೀ. ಆ ಮುಂದೆ ಏನೋ ರೋಗ ಬಂದಾಗ ಅಷ್ಟೇ ಯಾವ್ದು ಎಣ್ಣೆ ಎಣ್ಣೆ ಸ್ಪ್ರೇ ಮಾಡ್ತೀವಿ.
ಮಾಡಿ
ಇದಕ್ಕೆ ಯಾವಾಗ ಒಂದು ಟಾನಿಕ ಸ್ಪ್ರೇ ಮಾಡ್ಕೊಂತ ಹೋಗ್ತೀವಿ ಅಷ್ಟೇ, ಏನು ಮಾಡೋದು ಅಂತ ಏನಿಲ್ಲ.
ಅದಷ್ಟು ಬಿಟ್ಟರೆ ಏನು ಅಷ್ಟು ಸಮಸ್ಯೆ ಇಲ್ಲ. ಈ ಮುಂಡ ಅಂತೀರಲ್ಲ, ಈ ಮುಂಡ ನೀವು ಫಸ್ಟ್ ಊರೊಳಗೆ ಎಷ್ಟು ಖರ್ಚು ಮಾಡ್ಕೊಂತೀರಿ? ಈಗ ಏನೋ ತುಗುಚಿ ಅಂತ ಐತಿ.
ಇಲ್ರಿ, ಅದು ಬೀಜ ಇರುತ್ತಾ, ಆ ಬೀಜನ ಫಸ್ಟ್ ನಾವು ಸಗಣಿ ಗೊಬ್ಬರ ಹೊಲ ಹೆಂಗೆ ಸತ್ತು ಮಾಡ್ತೀವಿ ಹಂಗೆ ಚೆನ್ನಾಗಿ ಸಗಣಿ ಗೊಬ್ಬರ ಎಲ್ಲ ಕುರಿ ತರಿಸಿ.
ಹಾಂ ಹಾಂ ಒಟ್ಟು ಇದಿದ್ರೆ ನಿಮ್ಗೆ ಎಲೆ ಬೆಳೆ.
ಹೌದು ರೀ, ಸಪೋರ್ಟ್ ಬೇಕಲ್ರಿ ಸರ್.
ಹಾಂ ಇಲ್ಲ ಅಂದ್ರೆ ಎಲೆ ಬೆಳೆ ಇಲ್ರಿ.
ಮತ್ತೆ ಸಪೋರ್ಟ್ ಇಲ್ಲ ಅಂದ್ರೆ ನಡೆಯಂಗಿಲ್ಲ. ಈ ಕಂಟಿನ್ಯೂ ಕಟ್ಕೊಂತ ಹೋಗ್ಬೇಕು.
ಹಾಂ
ಈ ಕೆಲವೊಂದು ಮುಂದೆ ನೆಟಿ ಬಡ್ದವು, ಅವನ್ನ ತೆಗಿತೀವಿ, ಇವು ತೆಗೆದು ಇವು ನೆಟಿ ಬಡ್ದವು, ಇವನ್ ತೆಗೆದು ಹಸಿ ಮುಂಡ ಹಾಕ್ತೀವಿ.
ಈಗ ನೆಟ್ಟೆ ಬಂತು ಅಂದ್ರೆ ಅಲ್ರಿ, ಈ ನೆಟ್ಟೆ ಬಂದೈತೆ ಅಂದ್ರಲ್ಲ, ಅದನ್ನ ಹೆಂಗೆ ಹಾಕ್ತೀರಿ?
ಈ ಹರಿಕೋಲಿ ಗುದ್ದು ಹಾಕಿ ಒಂದು ಹಸಿ ಮುಂಡ ನುಗ್ಗಿ ಮುಂಡ ಉಗಿದ್ರೆ ಏ ಇದಕ್ಕೆ ಇದು ಸೊಗಸಿ ಮುಂಡ ಯಾವಾಗಲೇ ಬರುತ್ತೆ.
ಹಾಂ ಅದು ಯಾಕೆ ಬರಕತೈತೆ ಅಂತ ನೀವೇನು ಹೇಳ್ತೀರಿ ಈಗ? ಹಂಗಾದ್ರೆ ಅಲ್ಲ, ಯಾವುದೋ ಒಂದು ಹುಳದಿಂದ ಬರುತ್ತೆ ಅಂದ್ರೆ ಅವಾಗ ಅದು
ಇಲ್ಲ ರೀ, ಹುಳದಿಂದ ಬರೋದು ಅದು. ಕೆಲವೊಂದು ಮ್ಯಾಲೆ ಚಿಗುರಿಲ್ದಂಗೆ ತಪ್ಪಲ ಕಡಿದ್ರು ಬರುತ್ತೆ ನೆಟಿ, ತಳದಾಗ ಬೇರ್ ಹೋದ್ರು ಬರುತ್ತೆ ನೆಟಿ, ಸೊಗಸಿ ಮುಂಡ ಬರುತ್ತ.
ಹಾಂ ಹಾಂ ಹಾಂ
ನುಗ್ಗಿ ಮುಂಡ ಏನೈತಲ್ರಿ, ಈಗ ಬರೀ ಇದ್ರದ್ದು ಅಷ್ಟ ಪ್ರಾಬ್ಲಮ್ ಐತಿ ನೋಡ್ರಿ.
ಯಾವ್ದಾರು
ಇಲ್ಲಿ ಇದೈತಲ್ಲ ಹುಳದ್ ಅಷ್ಟ ಪ್ರಾಬ್ಲಮ್ ಆಯ್ತು ನುಗ್ಗಿ ಮುಂಡದ್ದು, ಉಳ್ದದ್ದು ಯಾವ್ದು ಪ್ರಾಬ್ಲಮ್ ಇಲ್ಲ ಐತಲ್ರಿ. ಇದು ಇದು ತಿಂತೈತಿ ನೋಡ್ರಿ, ಇದು ಬಸವಣ್ಣ.
ಬಸವಣ್ಣ ರೀ, ಸಿಂಬಳ ಬರುವಂಥ ಬಸವಣ್ಣ ರೀ.
ಹ್ಞೂ ರೀ, ಸಿಂಬಳ ಬಸವ ಅದು ಬಸವಣ್ಣ ತೋರಿಸ್ಲ ರೀ.
ಹಾಂ ಹಾಂ
ಬಸವಣ್ಣ ಜಾಸ್ತಿ ಜಗ್ಗದವ್ರಿ ಅವು.
ಜಗ್ಗಿರ್ತಾವನ್ರಿ?
ಏ ಸಿಕ್ಕಾಪಟ್ಟೆ ಬಸವಣ್ಣ ರೀ
ಹ್ಞೂ, ಬರೀ ಸಗಣಿ ಗೊಬ್ಬರದ ಒಳಗೆ ಐತ್ರಿ ಇದು.
ಒಳಗ
ಹ್ಞೂ
ಇವಾಗ. ಹೌದಾ,
ಹ್ಞೂ ಈ ಬಸವಣ್ಣ ಏನು ಮಾಡ್ತಾನೆ ರೀ, ಅಲ್ಲಿ ಮುಂಡ ತಿನ್ನಕತ್ತಾನ ರೀ ಬಂದು.
ಮುಂದೆ ತಿನ್ನಕತೈತಿ. ಹ್ಞೂ, ಇವು ತಿನ್ನಕತ್ತಿಂದ ಈ ಬಳ್ಳಿ ಆಯುಷ್ ಕಮ್ಮಿ ಆಗಕತ್ತೈತಿ.
ಓ ಎಷ್ಟು ಅದಾವಲ್ರಿ ಇವನ್ ಹೆಂಗೆ ನಾವು ಆರ್ಸಿ ಹಾಕ್ಬೇಕ್ರಿ ಹೊರಗೆ?
ಏ ಸಿಕ್ಕಾಪಟ್ಟೆ ಬಸವಣ್ಣ ರೀ. ಹೆಂಗೆ ಹೆಂಗೆ ಸಣ್ಣ ಏನು ಆರ್ಸಿ ಹಾಕಿದ್ರು ಹಂಗೆ ಉತ್ಪನ್ನ ಅದಾಗತ್ತೆ ರೀ.
ಹ್ಞೂ
ಅದು ಒಂದು ಗುಳ್ಗೆ ಕೊಡ್ತಾರೆ, ಆ ಗುಳ್ಗಿಗೆ ಹಾಕ್ತೆ ಚಾಪಿಸ್ ಸಾಯ್ತೈತಿ, ಮತ್ತೆ ಮರುದಿನ ಹುಟ್ಟಿರ್ತೈತಿ ಅದು.
ಹ್ಞೂ ಓ
ಅದು ಅದು ತಿನ್ನಕತ್ತಿಂದ ಸ್ವಲ್ಪ ಪ್ರಾಬ್ಲಮ್ ಭಾಳ ಬರುತ್ತೆ.
ಇದು ನಿಮ್ಗೆ ಎಲೆ ಬೆಳೆ ತೊಂದರೆ ಕೊಡಲ್ಲ, ಈ ನುಗ್ಗಿ ನುಗ್ಗಿ ಸಪೋರ್ಟ್ ನುಗ್ಗಿ ಗಿಡಕ್ಕೆ.
ಎಲ್ ವೇಳೆಗೆ ಏನು ತೊಂದ್ರೆ ಕೊಡಲ್ಲ, ಸಪೋರ್ಟ್ ಗಿಡಕ್ಕೆ ಅಷ್ಟ ತೊಂದ್ರೆ ಕೊಡಲ್ಲ, ನುಗ್ಗಿಗೆ ಅಷ್ಟ ತೊಂದ್ರೆ ಕೊಡಕತ್ತೈತಿ.
ಹಾಂ ಹಾಂ ಈ ನುಗ್ಗಿ ಗಿಡ ಜವಾರಿ ಏನ ಹೈಬ್ರಿಡ್ ರೀ ಅದು?
ಏ ಜವಾರಿ.
ಜವಾರಿ.
ಹ್ಞೂ.
ಜವಾರಿ ಇದು ಫಾರ್ಮ್ ಏನಲ್ರಿ, ಜವಾರಿ.
ಹಾಂ, ಜವಾರಿ.
ಈ ಉಳ್ದ ಪ್ರಾಬ್ಲಮ್ ಸ್ವಲ್ಪ ನಮಗೆ
ಅದರಿಂದ
ನುಗ್ಗಿ ಮಾರ್ಕೆಟ್ ಮಾಡಲ್ಲ.
ಮಾರ್ಕೆಟ್ ಅದು ಜ ಫಾರಮ್ ರೀ ಅದು.
ಇದನ್ನ ನೀವು ಕಳ್ಸಲ್ಲ.
ಇದನ್ನು ಮಾರ್ತೀವಿ ರೀ, ಮಾರ್ತೀವಿ ಅಂದ್ರೆ ನಾವು ತಪ್ಲ ಕಡಿತಾ ಇರ್ತೀವಲ್ಲ ರೀ, ಗಾಳಿ ಬಿಟ್ರೆ ಅಂದ್ರೆ ನಮಗೆ ಇದು ಪ್ರಾಬ್ಲಮ್ ಆಗುತ್ತಲ್ಲ.
ಹ್ಞೂ ಪ್ರಾ ಈ ಗಾಳಿ ಅಂದ್ರಲ್ಲ, ಈಗ ಸುತ್ತಲಿ ಹೆಂಗೆ ಗಾಳಿಗೆ ಕಂಟ್ರೋಲ್ ಮಾಡ್ಕೊಂತೀರಿ?
ಅಂದ್ರೆ ದೊಡ್ಡ ಗಾಳಿ ಬೀಸಿದಾಗ ಅಷ್ಟೇ ಮುಂಡ್ ಬಾಗ್ತೈತೆ ರೀ.
ಈ ಅಂದ್ ಬಾಗ್ಲಾರ ನೋಡ್ಕೊಂಡು ಸುತ್ತಲಿ ಏನಾರು ಮಾಡ್ಕೊಂಡ್ರೆ?
ಹಾಂ, ಸುತ್ತಲಿ ಇದು ಚಾಟ್ ಬೇಕಾ ಬೇಕು ರೀ ನಮ್ಗೆ ಒಟ್ಟು.
ಹ್ಞೂ, ಬರ್ರಿ ನೋಡಿ ತೋರ್ಸನ್ರಿ.
ಇದು ಎಲ್ಲ ನೆರ್ಕಿ ಐತಲ್ಲ ರೀ, ಇದು ಇಲಕ್ರ ನೆಡಂಗಿಲ್ಲ ರೀ ಬಳ್ಳಿಗೆ.
ಹಾಂ ಹಾಂ ರೀ.
ಗಾಳಿ ಬಿಡ್ತಿ ಅಂದ್ರೆ ಅದು ಏನು ಉಪಯೋಗ ಇಲ್ದ, ಎಲಿನ ಬರಂಗಿಲ್ಲ ಕೊಯ್ಯಾಕ.
ಹಾಂ, ಇದಕ್ಕೆ ಏನೇನು ಹಾಕ್ಯನ್ರಿ ಈಗ ಅದು ಸುತ್ತಲಿ?
ಇದು ಇದು ಏನು ಸಪೋರ್ಟ್ ಗಿಡ ರೀ, ಮುಳ್ಸಜ್ಜೆ ಏನಲ್ರಿ, ಮುಳ್ಸಜ್ಜೆ ಅದನ್ನ ಗಳು ತಗೊಂಡು ಸೇಫ್ಟಿ ಕಟ್ಕೊಂತ ಹೋಗಿ, ಹಾಂ, ಎತ್ತರ ಕಟ್ಕೊಂತ ಹೋಗಿವಿ ಅಷ್ಟೆ.
ಇದೇನು ಗಿಡ ಗೋಡೆ ಇರಲ್ಲ ಏನಲ್ರಿ ಈ ಥರ? ಹಾಂ, ನೆಟ್ಟಿಗೆ ಎತ್ತರ ಮಾಡ್ಕೊಂಬಿಟ್ರಿ. ಹಾಂ, ಈ ಸೈಡೆಲ್ಲ ಅದಾವಲ್ರಿ ನುಗ್ಗಿ ಹೂವು
ಹಾಂ, ಅವನು ಉಗಿಯೋದ್ಲೇಬೇಕು ರೀ, ಏಕ ಏಕ ಒಗ್ಯದ್ರಿ ಅವನು.
ಉಗಿದು ಅದು ಹುಟ್ಟಿ ಹುಟ್ಟಿರ್ತ
ಹ್ಞೂ, ಇದಕ್ಕೇನು ಸಪೋರ್ಟ್ ಮೂರು ಫೂಟ್ ಮೂರುವರೆ ಫೂಟ್ ಇಲ್ರಿ ಅದು
ಹಸಿ ನುಗ್ಗಿನ ಉಗಿದ್ರೆ ಚಿಗಿತ್ ಬಿಡುತ್ತೆ ಆಗ ಅದ.
ಸಿಗಿತೈತಿ ರೀ.
ಹ್ಞೂ ಹ್ಞೂ
ಹಸಿ ನುಗ್ಗಿ ಹೋದ್ರೆ ಸಿಗಿತೈತಿ. ನಾವು ಬೀಜನ ಇಟ್ಬಿಡ್ತೀವಿ ಫಸ್ಟ್.
ಹ್ಞೂ ಹ್ಞೂ
ಇದನ್ನ ಸುಮಾರು ಒಂದು ಎರಡು ತಿಂಗಳ ಮುಂಡ ಮ್ಯಾಲೆ ಆದ್ಮೇಲೆ ಮುಳ್ಸಜ್ಜೆ ಹಚ್ತೀವಿ, ಎರಡು ಎರಡೂವರೆ ತಿಂಗಳ ಮೇಲೆ ಹಚ್ತೀವಿ ಮುಳ್ಸಜ್ಜೆ.
ಹ್ಞೂ ಹ್ಞೂ
ಹಂಗಾಗಿ ಮುಳ್ಸಜ್ಜೆ ಫಾಸ್ಟ್ ಬೆಳಿತೈತಿ ರೀ ಅದಿಲ್ಲ. ಈಗ ಈ ಥರ ಕಟ್ಕೊಂತ ಹೋಗಿ ಹಿಂಗೆ ಸಪೋರ್ಟಿಗೆ ಚಾಟ್ ಬೇಕೇ ಬೇಕು ರೀ ನಮ್ಗೆ.
ಇದಕ್ಕೆ ಬಾಳೆ ಏನೋ ಇವನ್ನೆಲ್ಲ ಹಾಕಿರ್ತೀರ ಅದಕ್ಕೆ ಗಾಳಿ ಚಾಟ.
ಇದು ಬಾಳಿಗೆ ನಮ್ಮ ಪೆಂಡಿಗೆ ಗಿಂಡಿಗೆ ಗರಿ ಮುಚ್ಚಕ್ಕೆ ಅದಕ್ಕೆ ಬೇಕಲ್ರಿ, ಸೇಫ್ಟಿ ಬೇಕು.
ಓ, ಇದನ್ನ ಕಂಡಿ ಕಟ್ಕೊಳಕ.
ಆಮೇಲೆ ಬಾಳಿಗೆ ಎಲಿಗೆ ರೌಂಡ್ ಮಾಡಿ ಅದು ಡಪ್ಪಿ ಬರುತ್ತೆ ರೀ, ಒಳಗಲ್ ದಪ್ಪಿ ಬರ್ತಲ್ಲ, ದಪ್ಪ ಕಂಬ ಅದು ಹ್ಞೂ ರೀ, ಅದನ್ನು ಸುತ್ತಿಗೆನಕ್ಕೆ ಬೇಕಲ್ಲ, ಎಲೆ ಬೆಳೆಗೆ ಕಟ್ಗೆನ ಸುತ್ತಲಿ ಬೇಕಲ್ಲ, ಅದಕ್ಕೆ ಹಚ್ಚಿರ್ತೀವಿ ಅದನ್ನ.
ಹ್ಞೂ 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 ಒಳಗೆ ಬರ್ತಾರೆ. ಹಾಂ ಹಾಂ, ನಿಮ್ಮ ಇದಕ್ಕೆ ಎಲೆ ಬೆಳೆ ಕಟ್ ಕಟ್ಟಕ್ಕೆ. ಹಾಂ
ಈ ಸ್ವಲ್ಪ ಎಲ್ಲ ಹಸ್ರು ಬಾಳೆ ಜಾಸ್ತಿ ಇರೋದಕ್ಕೆ ರೀ ಇವು ಸ್ವಲ್ಪ ಕಡಿಮೆ ಆಗ್ಯಾವ ರೀ.
ಹ್ಞೂ ಈಗ ಹೈಟ್ ಹೋದಾಗ ನೀವು ಹೆಂಗೆ ಅದನ್ನ ಹತ್ತಿ ಹರಿತೀರಿ?
ಅಲ್ಲೇ ಐತಲ್ಲ ರೀ ನಮ್ದು ಏಣಿ ಐತಲ್ಲ, ಇಲ್ಲೇ ಐತಲ್ಲ ರೀ, ಇಲ್ಲಿ ಏಣಿ ಐತೆ ನೋಡಿರಿ, ಈ ಏಣಿ ಮೇಲೆ.
ಹ್ಞೂ ಹ್ಞೂ ಹತ್ತಿರಲ್ರಿ.
ಹ್ಞೂ ರೀ.
ಮತ್ತು ಅದು ಚಾಕು ಏನೋ ಇರುತ್ತೆ, ಅದನ್ನ ಅಲ್ಲೇ ಬಳಸ್ತೀರ ಮ್ಯಾಗ?
ಏ ಅದು ಕೈಯಾಗ ಇರುತ್ತೆ ರೀ ಸೂರಿ.
ಚೂರಿ ಅದೇ ಅದಕ್ಕೆ ಬಳಸ್ಕೊಂತೀರ?
ಇದು ಎಲ್ಲ ಇದು ಎಲೆ ಬಳ್ಳಿ ಕಟ್ಟಕ್ಕೆ ಎಲೆ ಕೊಯ್ಯಕ್ಕೆ ಆಪ್ ರೀ ಇದು ಐತಲ್ಲ ರೀ, ಇದು ಐತೆ.
ಹತ್ತಿರಿ ಹೆಂಗೆ? ಹಾಂ, ಓ ನೀವು ರೆಡಿ ಮಾಡ್ಕೊಂಡಿದ್ದೀರಿ ಇದು?
ಹಾಂ, ಇಲ್ಲಿ ಬಡಿಗಾರನ್ನ ಕರೆಸಿ ನಾವು ರೆಡಿ ಮಾಡ್ಕೊಂಡು ಹೋಗ್ತೀವಿ.
ರೆಡಿ ಮಾಡ್ಕೊಂಡಿರ್ತೀರಿ. ಸಪೋರ್ಟ್ಗೆ ಆ ಕಡೆ ಇಬ್ರು ನೀವು ಹಿಡ್ಕೊಂಡು ನಿಲ್ಲಕ್ಕಾಗಲ್ಲ ಅನ್ನೋಕೆ.
ಹ್ಞೂ ರೀ, ಸಪೋರ್ಟ್ ಇದು ಎಲ್ಲ ಇವೆಲ್ಲ ತಾಪ್ಲೆ ಏನದಾವಲ್ಲ ರೀ, ಇವ್ನ ಕಟ್ ಮಾಡ್ತೀವಿ ರೀ. ಇದು ಇವು ಅದಾವಲ್ಲ, ಹಿಂಗೆ ಕಟ್ ಮಾಡಿ ಒಗಿತೀವಿ ರೀ.
ಹ್ಞೂ ರೀ. ಹಾಂ ಹಾಂ ರೀ.
ನಮಗೆ ದನಕ್ಕೆ ಆಸರೆ ಐತ್ರಿ ಇದು.
ಹೋ, ಇದನ್ನ ದನಕ್ಕೆ ಕೊಡ್ತೀರಿ?
ಹ್ಞೂ ರೀ, ದನಕ್ಕೆ ಕೊಡ್ತೀವಿ ಇದನ್ನು.
ಕುರಿಗೆ, ದನಕ್ಕೆ?
ಹ್ಞೂ, ಕುರಿ ಮರಿಗೇನು ಬರ್ತದೆ, ದನಕ್ಕೂ ಬರುತ್ತೆ.
ಹಾಂ ಹಾಂ
ಇದ್ರಲ್ಲಿದ್ದ ನಮಗೆ ದನ ಒಂದು ಆಕಳ ಎರಡು ಆಕಳು ಬದುಕ್ತಾವು.
ಹಾಂ ಹಾಂ
ಇವು ಮುಂಡೆ ಎಲ್ಲಾರ ಹೋದಲ್ಲಿ ಹಿಂಗೆ ಅಡ್ಚಡಿ ಹಾಕ್ಯಂದು ನೆಟ್ಟ ಮುಂಡ ನಿಂದ್ರಿಸ್ಕೋಬೇಕ್ರಿ ನಾವು.
ಹಾಂ ರೀ. ಹ್ಞೂ ಓ ಹಾಂ ಹಾಂ.
ಟೈಪು ಅಡ್ಚಡಿ ಹಾಕಿ ಇಂಥವು ನೆಟಿ ಬಂದ ಹಿಂಗೆ ಹಾಕ್ಯಂತೀವಿ ರೀ.
ಈ ನುಗ್ಗಿಕಾಯಿ ಅಲ್ಲೆಲ್ಲ ಬಿಟ್ಟವಲ್ಲ, ಅವನ್ನೆಲ್ಲ ಮಾರಾಟ ಮಾಡಲ್ರಿ?
ಮರಲ್ರಿ, ಇಲ್ಲೇ ಲೋಕಲ್ನಾರ ಯಾರು ಹರ್ಕೊಂಡು ಹೋಗ್ತಿರ್ತಾರಲ್ಲ, ಹಂಗೆ ಹರ್ಕೊಂಡು ಹೋಗಿ ಉದುರ್ಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ ರೀ. ಅದನ್ನ ತುಳಸಿ ಬೀಜ ಐತಲ್ಲ, ಅದನ್ನ ಏನಾರು ಮಾರಾಟ ಮಾಡ್ತೀರಿ?
ಏ ಚಗ್ಚಿ ಬೀಜ ಮಾರಂಗಿಲ್ಲ, ದನಕ್ಕೆ ರೀ ಅದು. ದನಕ್ಕೆ ಫೇಮಸ್ ರೀ ಅದು,
ಅದು ಬೀಜನ ದನಕ್ಕೆ ರೀ.
ದನಕ್ಕೆ ಭಾಳ ಫೇಮಸ್ ಅದು.
ಅದನ್ನ ಈಗ ಕುರಿ ಮರಿ ಸಾಕ್ತ ಸಾಕ್ತೀರಿ?
ಸಾಕು ಬಂದ್ರು ಸಾಕ್ತಾರೆ, ಅದ ಬೀಜನೂ ಬರ್ತಲ್ಲ ನಮ್ಗೆ, ಊರಕ್ಕೂ ನಡಿತೈತಿ.
ಹಾಂ, ಹಂಗಾಗಿ ನೀವು ಸಾ ಹಾಂ, ಇದೇ ಟೈಮ್ನಾಗ ನೀವು ಸಾಕಾಣೆ ಮಾಡಿ
ಈ ಟೈಮ್ನಾಗ ಅಷ್ಟೇ ರೀ ಕಾಯಿ ಬಿಡೋದು, ಅದು ಬಿಡೋದು ಇದೇ ಟೈಮ್ನಾಗ ಕಾಯಿ ಬಿಡುತ್ತೆ. ಇದೇ ಟೈಮ್ನಾಗ ಒಣಗಿದ ಮೇಲೆ ಬೆಳೆ ಬೆಳೆ ಯೂಸ್ ಮಾಡ್ಕೊತಿರ್ತೀವಿ.
ಮತ್ತೆ ಮುಂದೆ ಎಲೆ ಬೆಳಗ್ಗೆ ಆಯ್ತು, ನೀವು ಏನಾರು ಇರ್ತದ ಸಮಯ ಇದೆ ನೆಟೆ ಬಂದಾಗ.
ದನನೂ ಜಾಸ್ತಿ ತಿಂತಾರೆ ಅದು ಸಗ್ಚಿಕಾಯಿನ.
ಹಾಂ, ಹಿಂಗಾಗಿ
ಹುಲ್ಲು ತಿಂತಾವೆ ರೀ. ನುಗ್ಗೆಕಾಯಿ ಬ ತಿಂತಾವೆ. ಆದ್ರೆ ನಾವು ನುಗ್ಗೆ ಗಿಡ ಈಗ ಇನ್ಮೇಲೆ ಹೂ ಬಿಡುತ್ತಲ್ಲ ರೀ, ಇನ್ಮೇಲೆ ಕಾಯಿ ಬಿಡೋದು ಅದು.
ಹಾಂ ಹಾಂ
ನಾವು ಜೋಲು ಹಿಡಿತೇವೆ ಅಂತೇಳಿ ದನಕ್ಕೆ ಕಡ್ದು ಹಾಕ್ತೀವಿ ಅದನ್ನ ತಪ್ಲಾನ.
ಓ
ಕಡ್ಸಲ್ ಗಿಡ್ಸಲ್ ಇರ್ತಲ್ಲ ರೀ, ಅದ್ರ ಕಾಯಿ ಪಾಯಿ ಜಗ್ಗಿರ್ತಾವೆ.
ಹಾಂ.
ಬರ್ತೈತೆ ರೀ, ಇನ್ನೊಂದು ತಿಂಗ್ಳದ ನುಗ್ಗೆಕಾಯಿ ಚಾಲು ರೀ.
ಸ್ನೇಹಿತರೆ, ಇವತ್ತು ನಾವು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಡಂಬಳೆ ಬ ರೈತರ ಆ, ಇವತ್ತು ನಾವು ಎಲೆಬಳ್ಳಿ ಆ, ಕುರಿತು ಅವರು ಸುಮಾರು ಮೂವತ್ತೈದು ವರ್ಷದಿಂದ ಆ, ಅದೇ ಅವ್ರ ಜೀವನ. ಎಲೆಬಳ್ಳಿ ಯಾವ ಥರ ನಾವು ನಿರ್ವಹಣೆ ಮಾಡ್ತೀವಿ, ಯಾವ ಥರ ಮಾರ್ಕೆಟ್ ಕಳಿಸ್ಬೇಕು, ಎಲ್ಲಿ ಕಳಿಸಿದ್ರೆ ಹೆಂಗೆ ಅಂತ ಅಂತಂದು ಅವರ ಈ ಸಂಪೂರ್ಣ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ಬೀಜ.
ಈ ಎಲೆಬಳ್ಳಿ ಆ, ರೈತರದ್ದು ಒಂದು ವಿಶೇಷ ಏನಪ್ಪ ಅಂತಂದ್ರೆ, ಅವ್ರು ಯಾವಾಗಲೂ ಮೇಲಿರುವ ಮುಂಡ ಅಂತಾರಲ್ಲ ಅವರು, ಅದನ್ನ ಅವರು ಬೀಜ ಆ, ಯಾವಾಗ ನಾಟಿ ಮಾಡ್ತಾರೆ ಅಂದ್ರೆ ಯಾವುದೇ ಕಾಸ್ಟ್ ಇಲ್ಲ ಅಂದ್ರೆ ಫ್ರೀ ಕೊಡ್ತಾರೆ. ಅದು ಇಲ್ಲಿ ಯಾವುದೇ ನಾವು ಅದಕ್ಕೆ ಇದು ಮಾಡೋದಿಲ್ಲ. ಆದ್ರೆ ಅವರೇ ಬಂದು ಮಾಡ್ಕೊಂಡು ಹೋದ್ರೆ ಬೆಸ್ಟ್ ಆಗುತ್ತೆ. ಅಂದ್ರೆ ಅವ್ರು ಆಳು ಬಂದಿರ್ತಾರೆ, ಅವ್ರು ಮಾಡ್ಕೊಂಡು ಹೋಗ್ತಾರೆ ಅಂತ ಒಂದು. ಅದನ್ನ ಬಿಟ್ಟರೆ ಏನಿಲ್ಲ, ಅವರು ಫ್ರೀಯಾಗಿ ಬೀಜ ಕೊಡ್ತಾರೆ.